Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬರ್ ಮಾಡ್ಕೊಂಡು ನೋಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ನನ್ನ ವಿಡಿಯೋನ ಶೇರ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ನೋಡಿದಾದ್ಮೇಲೆ ಒಂದು ಲೈಕ್ ಹಾಗೂ ಕಮೆಂಟ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ. ನಿಮ್ಮ ಕಮೆಂಟು ನಮಗೆ ಅತಿ ಅಮೂಲ್ಯ ಆಗಿರುತ್ತೆ. ನಮ್ಮ ಪರಿಚಯ ನಿಮಗಿರುತ್ತೆ, ನಿಮ್ಮ ಪರಿಚಯ ಕೂಡ ನಮಗಾಗತ್ತೆ. ಹಾಗಾಗಿ ದಯವಿಟ್ಟು ಕಮೆಂಟ್ ಕೊಡೋದು, ಲೈಕ್ ಕೊಡೋದನ್ನು ದಯವಿಟ್ಟು ಮರಿಬೇಡಿ. ಸಿಂಪಲ್ ಬ್ಲಾಗ್ಸ್ ಹಾಕ್ತಾ ಇದ್ದೀನಿ ಇವತ್ತು ನಾನು. Sankranti ಹಬ್ಬ ದಿನ ನಮ್ಮ ದಿನದ್ದು ರೊಟೀನ್ ಹೇಗಿತ್ತು ಅಂತೇಳಿ. ನನಗೆ ಗಾರ್ಡನಲ್ಲಿ ಸಿಕ್ಕಿರ್ತಕ್ಕಂಥ ಹೂಗಳು ಇದು, ಆ ಹೂವಿನ ತೋರಿಸ್ತಾ ಇದ್ದೀನಿ. ಮತ್ತೆ ಕಣಗ್ಲೆ ಹೂ ಬಿಟ್ಟಿತ್ತು, ಸ್ವಲ್ಪ ದಾಸವಾಳ ಒಂದು ಬಿಟ್ಟಿತ್ತು ನೋಡಿ. ಕಣಗ್ಲು ಡಬಲ್ ಪೆಟಲು ಇದು, ಪಿಂಕ್ ಕಲರ್ ಇದೆ. ಇದೊಂದು ಸ್ವಲ್ಪ ಹೂ ಬಿಟ್ಟಿತ್ತು. ಮತ್ತೆ ವೈಟ್ ಕಲರ್ ಇದೆ ನನ್ನ ಹತ್ರ, ವೈಟ್ ಕಲರ್ ಕೂಡ ಹೂ ಬಿಟ್ಟಿತ್ತು. ಮತ್ತೆ ಇದು ಸ್ವಲ್ಪ ಕಡಿಮೆನೇ ಇದೆ, ಇದು ಸಿಂಗಲ್ ಪೆಟಲ್ ಇದೆ. ಇವಾಗ ಸ್ವಲ್ಪ ಚಳಿ ಎಲ್ಲ ಹಾಗಾಗಿ ಹೂ ಕಡಿಮೆ ಆಗಿದೆ. ಮತ್ತೆ ಇದು ಕೂಡ ಡಬಲ್ ಪೆಟಲ್ ಇದೆ. ಡಬಲ್ ಪೆಟಲ್ ಅಲ್ಲಿ ಅಂದ್ರೆ ಜಾಸ್ತಿ ಡಬಲ್ ಪೆಟಲ್ ಅಲ್ಲ, ಸಿಂಪಲ್ ಆಗಿ ಡಬಲ್ ಪೆಟಲ್ ಇದೆ. ಮತ್ತೆ ಹಬ್ಬದ ದಿವಸ ನಾ ಹಾಕಿರೋದಲ್ಲ ರಂಗೋಲಿ, ನಮ್ಮ ಮನೆಗೆ ಬೇರೆ ಒಬ್ರು ಬರ್ತಾರೆ, ಅವರು ಹಾಕಿ ಹೋದ್ರು ರಂಗೋಲಿ. ಆ ರಂಗೋಲಿ ಕೂಡ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ನಮ್ಮ ರಂಗೋಲಿ ಇತ್ತು. ನಮ್ಗೆ ರೋಡ್ ಮಾಡಿಲ್ಲ, ಮಣ್ ರೋಡು, ಹಾಗಾಗಿ ಆ ರೀತಿ ರಂಗೋಲಿ ಹಾಕಿದ್ದೆ. ನಾ ಕಲರ್ ಎಲ್ಲ ಹಾಕಲ್ಲ ನಾನು ಯಾವಾಗ್ಲೂ, ಜಸ್ಟ್ ರಂಗೋಲಿ ಅಷ್ಟೇ ಹಾಕ್ತಾರೆ ಅವರು. ಮತ್ತೆ ಪೂಜೆ ಮುಗ್ದಿತ್ತು. ಪೂಜೆ ಎಲ್ಲ ಆದ್ಮೇಲೆ ಹೇಗಿತ್ತು, ಹೇಗ್ ಮಾಡಿದ್ದೆ ಅನ್ನೋದನ್ನ ಸುಮ್ಮನೆ ಒಂದು ಸಿಂಪಲ್ ವಿಡಿಯೋನ ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. Sankranti ಹಬ್ಬ ನಮ್ಮ ಮನೆಯಲ್ಲಿ ಹೇಗೆ ಆಚರಣೆ ಮಾಡಿದೆ ನಾನು ಅನ್ನೋದ್ರ ಬಗ್ಗೆ ನಾನು ತೋರಿಸ್ತಾ ಇದ್ದೀನಿ. ಮತ್ತೆ ಯಾವಾಗ್ಲೂ ಈ ಉರುಳಿನಲ್ಲಿ ಇದೇ ತರ ನಾನು ಹೂವನ್ನ ಇಟ್ಟು ಡೆಕೋರೇಷನ್ ಮಾಡಿರ್ತೀನಿ. ಈ ರೀತಿ ಮಾಡೋದ್ರಿಂದ ಕೂಡ ನಮ್ಮ ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಏನೇ ಇದ್ರೂ ಹೋಗುತ್ತೆ. ನೋಡೋದಕ್ಕೆ ಅಂದ ಇದ್ರೂ ಕೂಡ ನೆಗೆಟಿವ್ ಎನರ್ಜಿನ ತೆಗ್ದು ಹಾಕುತ್ತೆ. ಮತ್ತೆ ಇದು ದೇವ್ರ ಮನೆಯಲ್ಲಿ ನಾನು ಪೂಜೆ ಮಾಡಿರ್ತಕ್ಕಂಥ ಅಲಂಕಾರ ಹೊಸಲಿಗೆ ನಾನು ಯಾವಾಗ್ಲೂ ಇದೇ ತರ ರಂಗೋಲಿನ ಹಾಕಿರ್ತೀನಿ. ಸಿಂಪಲ್ ಆಗಿ ನನ್ನ ಪೂಜೆ ಈ ರೀತಿಯಾಗಿ ಮುಗ್ದಿತ್ತು. ಮತ್ತೆ 3 ತರ ನೈವೇದ್ಯ ಮಾಡಿದ್ದೆ. ಮತ್ತೆ ಎಳ್ಳು ಬೆಲ್ಲ ಅದನ್ನು ಕೂಡ ನಾನು ನೈವೇದ್ಯಕ್ಕೆ ಇಟ್ಟಿದ್ದೆ. ಸಿಹಿ ಪೊಂಗಲ್ಲು ಹಾಗೂ ಅವರೆಕಾಳು, ಇವಾಗ ಅದನ್ನೇ ತಾನೇ ಮಾಡ್ಬೇಕಾಗಿರೋದು. ಅವರೆಕಾಳು ಕಿಚಡಿ ಮಾಡಿದ್ದೆ. ಹಾಗೆ ಗೆಣಸನ್ನು ಕೂಡ ಬೇಯಿಸಿ ನಾನು ಹಬ್ಬದ ಆಚರಣೆನ ನಾನು ಮಾಡ್ಕೊಂಡಿದ್ದೆ. ಈ ರೀತಿಯಾಗಿ ನನ್ನ ಪೂಜೆ ಮುಗಿದಿತ್ತು. Sankranti ಹಬ್ಬದ ವಿಶೇಷ ನಮ್ಮ ಮನೆಯಲ್ಲಿ ಈ ರೀತಿ ಇತ್ತು. ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye bye, take care. Video ಇಷ್ಟ ಆದರೆ ದಯವಿಟ್ಟು ಲೈಕ್ ಆ್ಯಂಡ್ ಕಮೆಂಟ್ ಕೊಡೋದನ್ನು ಮರಿಬೇಡಿ.